ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ತಮಗೆಲ್ಲರಿಗೂ ಹೊಸ ಕ್ಯಾಲೆಂಡರ್ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಅಂತಂದರೆ ತಾವೆಲ್ಲರೂ ಈ ವರ್ಷ ಹೀಗೆ ಮಾಡಬೇಕು ಅಥವಾ ನಾವು ಈ ರೀತಿ ಮಾಡೋಣ ಅಥವಾ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಈ ರೀತಿ ಆಗಿತ್ತು, ಅದನ್ನು ನಾವು ಈ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ, ಈ ರೀತಿ ನಾನಾ ರೀತಿಯ ಪ್ಲ್ಯಾನ್ಗಳನ್ನು ಆಗಲೇ ಹಾಕಿರ್ಬೋದು. ಮುಖ್ಯವಾಗಿ ಯಾವುದನ್ನೇ ಒಂದು ನಾವು ಪಡಿಬೇಕಂದ್ರೆ ಅಥವಾ ಯಾವುದೇ ವಿಷಯದಲ್ಲಿ ನಾವು ಮುಂದೆ ಹೋಗಬೇಕಂದ್ರೆ ಮೊಟ್ಟ ಮೊದಲು ನಮ್ಮ ಮನಸ್ಸು ಮತ್ತು ನಮ್ಮ ಶರೀರ ಸದೃಢವಾಗಿರಲೇಬೇಕು. ಶರೀರ ಸದೃಢವಾಗಿದ್ದರೆ, ಈಗ ಒಂದು ವೇಳೆ ಆರೋಗ್ಯ ಚೆನ್ನಾಗಿಲ್ಲ, ಅನಾರೋಗ್ಯದಿಂದ ನರಳ್ತಾ ಇದ್ದೀವಿ ಅಥವಾ ಏನೋ ಒಂದು ಕಾಯಿಲೆ ಬಂತು ಅಂತಂದಾಗ ಆಟೋಮೆಟಿಕಲಿ ಮನಸ್ಸು ಸ್ವಲ್ಪ ವೀಕ್ ಆಗುತ್ತೆ, ಅಂದರೆ ಕಾನ್ಫಿಡೆನ್ಸ್ ಲೆವೆಲ್ಲು ಸ್ವಲ್ಪ ಡೌನ್ ಆಗುತ್ತೆ. ತುಂಬ ವಿಲ್ ಪವರಿಂದ ಮುಂದಕ್ಕೆ ಹೋಗ್ಬೋದು, ಆದರೆ ಸ್ವಲ್ಪ ಮಟ್ಟಿಗಾದರೂ ಮನಸ್ಸಿನ ಮೇಲೆ ಎಫೆಕ್ಟ್ ಆಗುತ್ತೆ. ಅಂದರೆ ಮನಸ್ಸು ಶರೀರ ಒಂದಕ್ಕೊಂದು ಭಾಳ ಹತ್ತಿರ ಸಂಬಂಧ ಹೊಂದಿದೆ. ಅಂದರೆ ಮನಸ್ಸು ಸಹ ಬೇಜಾರಾದರೆ, ಮೂಡ್ ಆಫ್ ಆಗಿದ್ದರೆ ಏನೋ ಆಸಕ್ತಿ ಇರೋದಿಲ್ಲ, ಶರೀರ ಒಂದು ವೇಳೆ ಆರೋಗ್ಯದಿಂದ ಕೂಡಿದ್ರು. ಹಾಗೆಯೇ ಈ ಶರೀರ ಸದೃಢವಾಗಿಟ್ಕೊಳ್ಳೋದು ಸಹ ಅವಶ್ಯ. ಯಾಕೆ ಅಂತಂದರೆ ನಮ್ಮ ಮುಂದೆ ಹೋಗಿ ಏನಾದರೂ ಒಂದು ಕಾರ್ಯ ಸಾಧನೆ ಮಾಡಬೇಕು ಅಂತಂದರೆ ನಮ್ಮ ಶರೀರ ನಮ್ಮ ಜೊತೆಗೆ ಸಪೋರ್ಟ್ ಮಾಡಲೇಬೇಕು. ಅದಕ್ಕೆ ಈ ವರ್ಷದಲ್ಲಿ ಯಾವುದನ್ನಾದರೂ ಸಾಧಿಸೋಕ್ಕಿಂತ ಮುಂಚೆ ಅಥವಾ ಪ್ಲ್ಯಾನನ್ನು ಪ್ರಾಕ್ಟಿಕಲಲ್ಲಿ ತರೋದಕ್ಕಿಂತ ಮುಂಚೆ ಅಥವಾ ಏನನ್ನಾದರೂ ನಾವು ಮಾಡಬೇಕು ಅಂದ್ಕೊಳ್ಳೋದಕ್ಕಿಂತ ಮುಂಚೆ ಶರೀರವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಅಥವಾ ಕಾಯಿಲೆಯಿಂದ ಮುಕ್ತವಾಗಿ ಇಟ್ಕೊಳ್ಳೋದಕ್ಕೆ ಅಥವಾ ಶರೀರವನ್ನು ಸದೃಢವಾಗಿಟ್ಕೊಳ್ಳೋದಕ್ಕೆ ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ಚೇಂಜಸ್ಸನ್ನು ನಾವು ಮಾಡಿಕೊಳ್ಳೇಬೇಕಾಗತ್ತೆ. ಅಂದರೆ ನಮ್ಮ ಜೀವನ ಶೈಲಿ ಚೆನ್ನಾಗಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ನಮ್ಮ ಹಾರಸ್ಕೋಪಲ್ಲಿ ಏನಾದರೂ ಒಂದು ಬೇರೆ ರೀತಿಯ ಅಂಶಗಳೇನಾದರೂ ಇದೆಯಾ, ಅನಾರೋಗ್ಯದಿಂದ ನಾವು ನಾವು ಕೂಡಿದರೆ ಅಥವಾ ಅನಾರೋಗ್ಯ ನಮಗೆ ಕಾಡ್ತಾ ಇದ್ದರೆ ಅಥವಾ ಏನಾದರೂ ಹೆಲ್ತ್ ಅಪ್ಸೆಟ್ಟು ಬಾರಿ ಬಾರಿ ಆಗ್ತಾಯಿದ್ದರೆ ಅದನ್ನು ಡಾಕ್ಟ್ರಿಗೆ ಹೇಗೆ ಒಂದು ಸಾರಿ ಚೆಕಪ್ ಮಾಡಿಕೊಂಡು ನಾವು ಕನ್ಫರ್ಮ್ ಮಾಡ್ಕೊತೀವಿ, ಅದೇ ಥರ ನಮ್ಮ ಹಾರಸ್ಕೋಪನ್ನು ನಾವು ಚೆಕ್ ಮಾಡಿಸ್ಕೊಂಡು ನಮ್ಮ ಒಂದು ಶರೀರವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಲೇಬೇಕಾಗತ್ತೆ. ಒಂದು ನಮ್ಮ ಜೀವನ ಶೈಲಿಯಲ್ಲಿಯೂ ನಾವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಅಂದರೆ ಸರಿಯಾದ ಟೈಮ್ ಎದ್ದೇಳೋದು, ಊಟ ಮಾಡೋದು, ಮತ್ತು ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ಅಥವಾ ನಮ್ಮ ಒಂದು ಜೀವನದಲ್ಲಿ ಒಂದು ಒಳ್ಳೆ ಒಳ್ಳೆಯ ಬುಕ್ಸ್ಗಳನ್ನು ಓದ್ತಕ್ಕಂಥದ್ದು. ನಮಗೆ ಸಮಯ ಇಲ್ಲ ಅಂತಂದರೂ ಒಂದಿಷ್ಟು ಸಮಯವನ್ನು ನಮಗಾಗಿ ಮೀಸಲಿಟ್ಟು ನಮ್ಮ ಜೀವನವನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾಡೋದು, ಇದೆಲ್ಲ ಅವಶ್ಯ ಇರುತ್ತೆ. ಹಾಗಾದರೆ ಇವತ್ತಿನ ದಿವಸ ನಾವು ನಮ್ಮ ಒಂದು ಹಾರಸ್ಕೋಪಲ್ಲಿ ಅನಾರೋಗ್ಯದಿಂದ ನಾವು ಕೂಡಿದರೆ ಅಥವಾ ಅನಾರೋಗ್ಯ ನಮಗೆ ಬಾಧಿಸ್ತಾ ಇದ್ದರೆ, ನಾವು ಅಂದರೆ ನಮ್ಮ ಹಾರಸ್ಕೋಪಲ್ಲಿ ನಮಗೆ ಅದು ಬೈ ಬರ್ತ್ ಬಂದಿದೆಯಾ, ಅಂದರೆ ಹಿಂದಿನ ಜನ್ಮದ ಕೆಲವೊಂದು ಕರ್ಮ ಆಧಾರಿತವಾಗಿ ಬಂದಿದೆಯಾ, ಅಥವಾ ನಮಗೆ ದಶಾಭುಕ್ತಿಗಳ ಪ್ರಭಾವದಿಂದ ಆಗಿದೆಯಾ, ಅಥವಾ ಗೋಚಾರದಿಂದ ಆಗಿದೆಯಾ, ಅಥವಾ ಕೆಲವೊಬ್ಬರು ನಕಾರಾತ್ಮಕ ಶಕ್ತಿಗಳ ಪ್ರಯೋಗದಿಂದ ನಮಗೆ ಆ ರೀತಿ ಆಗ್ತಿದೆಯಾ, ಅಥವಾ ಏನಾದರೂ ಪ್ರೇತ ಬಾಧೆಗಳಿಂದ ಆಗ್ತಿದೆಯಾ, ಇದನ್ನೆಲ್ಲವನ್ನು ನೋಡಿಕೊಂಡು ನಾವು ನಮ್ಮ ಹಾರಸ್ಕೋಪಲ್ಲಿ ತಕ್ಕಂತಹ ರೆಮಿಡಿಗಳನ್ನ ಮಾಡ್ಕೊಳ್ಳೋದು ಅವಶ್ಯ. ಅದರಲ್ಲಿ ಇವತ್ತಿನ ದಿವಸ ಒಂದು ವೇಳೆ ನಾವು ಹುಟ್ಟಿದೆ ಹುಟ್ಟಿದಾಗಿನಿಂದ ಅಂದರೆ ಬೈ ಬರ್ತ್ ಏನಾದರೂ ನಮಗೆ ಆ ರೀತಿ ದೇಹ ಕಷ್ಟ ಯೋಗ ಇದ್ದರೆ, ದೇಹ ಕಷ್ಟ ಯೋಗವನ್ನು ನಾವು ಹೇಗೆ ಕಂಡುಹಿಡಿಯೋದು ಹಾರಸ್ಕೋಪಲ್ಲಿ? ಬಾಕಿ ಒಂದು ವಿಧಾನಗಳ ಮೂಲಕ ನಾವು ನಮ್ಮ ಹಾರಸ್ಕೋಪನ್ನು ಸೂಕ್ತ ಅಸ್ಟ್ರಾಲಜರ್ಸಲ್ಲಿ ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ರೆಮಿಡಿ ಮಾಡ್ಕೊಳ್ಳೋದು ಉತ್ತಮ. ಆದರೆ ಬೈ ಬರ್ತ್ ಒಂದು ವೇಳೆ ಬಂದಿದ್ದರೆ ಅದಕ್ಕೆ ನಾವೇನು ಮಾಡೋದು, ಹೇಗೆ ನಾವು ಹಾರಸ್ಕೋಪಲ್ಲಿ ನೋಡ್ಕೊಳ್ಳೋದು? ಇದಕ್ಕೆ ನಾವು ನಮ್ಮ ಲಗ್ನ ಕುಂಡಲಿಯನ್ನು ತೆಗೆದುಕೊಳ್ಬೇಕು. ಲಗ್ನ ಕುಂಡಲಿಯಲ್ಲಿ ಲಗ್ನಾಧಿಪತಿ ಒಂದು ವೇಳೆ ಮೇಷ ಲಗ್ನ ಆಗಿದ್ದರೆ, ಮಂಗಳ ವೃಷಭ ಆಗಿದ್ದರೆ ನಾವು ಶುಕ್ರನನ್ನು ನೋಡ್ತೇವೆ. ಅಂದರೆ ಆ ಒಂದು ಮನೆಯ ಅಧಿಪತಿಯೇ ಯಾವುದು ಲಗ್ನ ಆಗಿರತ್ತೆ ಆ ಮನೆಯ ಅಧಿಪತಿಯೇ ಲಗ್ನಾಧಿಪತಿ ಆಗಿರ್ತಾನೆ. ಸೊ ಲಗ್ನಾಧಿಪತಿ ಒಂದು ವೇಳೆ ರಾಹು, ಕೇತು, ಮಂಗಳ, ಶನಿಯ ಜೊತೆಯಲ್ಲಿ ಇದ್ದರೆ ಅಥವಾ ಲಗ್ನಾಧಿಪತಿ ಎಂಟನೇ ಮನೆಯಲ್ಲಿದ್ದರೆ ದೇಹ ಕಷ್ಟ ಯೋಗ ಇರುತ್ತೆ. ಅಂದರೆ ಒಂದು ಶಾರೀರಿಕವಾದಂತಹ ಪೀಡೆ.
ಶರೀರಕ್ಕೆ ಒಂದು ರೀತಿ ಕಂಫರ್ಟ್ ಅನಿಸಲ್ಲ ಎಲ್ಲಿದ್ರೂ. ಅಲ್ಲಿಗೆ ಹೋದರೆ ಚೆನ್ನಾಗಿರುತ್ತಾ, ಇಲ್ಲಿಗೆ ಹೋದರೆ ಚೆನ್ನಾಗಿರುತ್ತಾ, ಅಲ್ಲಿ ನಾನು ಕೂತ್ಕೊಂಡ್ರೆ ಚೆನ್ನಾಗಿರುತ್ತಾ, ಅಥವಾ ನನಗೆ ಬೇರೆ ಬೇರೆ ಈ ರೀತಿ ಫೆಸಿಲಿಟಿ ಇಟ್ಕೊಂಡ್ರೆ ನನಗೆ ಆರಾಮ ಅನಿಸುತ್ತಾ, ಈ ರೀತಿ ದೇಹದಲ್ಲಿ ಯಾವುದೋ ಒಂದು ರೀತಿಯ ಬಾಧೆಯನ್ನು ಅನುಭವಿಸ್ತಾ ಇರ್ತಾರೆ. ಇದು ಬೈ ಬರ್ತ್ ಬಂದಿರತಕ್ಕಂಥದ್ದು. ಹಾಗಾದರೆ ನಾವು ಇದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ? ಒಂದು, ಸೂಕ್ತವಾಗಿ ನಾವು ಅಸ್ಟ್ರಾಲಜರ್ಸ್ ಹತ್ರ ತೋರಿಸ್ಕೊಂಡು ಅದಕ್ಕೆ ತಕ್ಕಂಥ ರೆಮಿಡಿ ಮಾಡ್ಕೊಳ್ಳೋದು ಒಂದು. ಎರಡನೇದಾಗಿ ಇನ್ ಜನರಲ್ ನಾವೇನು ಮಾಡ್ಕೋಬೋದು? ಅದಕ್ಕಾಗಿ ದಶಮಹಾವಿದ್ಯೆಗಳಲ್ಲಿ ಒಂದಾದಂತಹ ತಾರಾವಿದ್ಯೆ, ಅದನ್ನು ಹೆಚ್ಚಾಗಿ ಬೌದ್ಧ ಧರ್ಮೀಯರು ತಮ್ಮ ಒಂದು ಜೀವನದಲ್ಲಿ ಅದನ್ನು ಬಳಸ್ಕೊಂಡು ಉಪಯೋಗಿಸ್ಕೊಂಡು ಅದರ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ, ಅವರ ಜೀವನದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ತಾ ಇದ್ದಾರೆ. ಆ ದಶಮಹಾವಿದ್ಯೆಯಲ್ಲಿ ಒಂದಾದಂಥ ತಾರಾವಿದ್ಯೆ ಅಂದರೆ ತಾರಾ ಮಂತ್ರವನ್ನು ಹೇಳ್ಕೊಳ್ಳೋದ್ರ ಮುಖಾಂತರ ನಾವು, ಅಂದರೆ ಇನ್ ಜನರಲ್ ಆಗಿ ನಮಗೇನಾದರೂ ಕಾಯಿಲೆಯಿಂದ ನಾವು ನರಳ್ತಾ ಇದ್ದರೆ ಅಥವಾ ಬಾರಿ ಬಾರಿ ಕಾಯಿಲೆಗೆ ಒಳಗಾಗ್ತಾ ಇದ್ದರೆ ಅಥವಾ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತಂದರೆ ಆ ಮಂತ್ರವನ್ನು ಹೇಳ್ಕೊಳ್ಳೋದು ಉತ್ತಮ. ಹಾಗಾದರೆ ಅದರಲ್ಲಿ ತಾರಾ ಮಂತ್ರದಲ್ಲಿ ಯಾವ ಮಂತ್ರ ಹೇಳ್ಕೋಬೇಕು? ಅದು ಗ್ರೀನ್ ತಾರಾ ಮಂತ್ರ. ಓಂ ತಾರೆ ತೂ ತಾರೆ ತೂರೇ ಸೋಹ. ಈ ಮಂತ್ರವನ್ನು ಓಂ ತಾರೆ ತೂ ತಾರೆ ತೂರೇ ಸೋಹ ಈ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಜಪಿಸೋದ್ರಿಂದ ನಮಗೆ ಸಾಕಷ್ಟು ಶರೀರದಲ್ಲಿ ನಮಗೆ ಹೀಲ್ ಆಗತ್ತೆ. ಇದು ಗ್ರೀನ್ ತಾರಾ ಮಂತ್ರ. ಇದನ್ನು ಯಾವಾಗ ಹೇಳ್ಕೋಬೇಕು? ಒಂದು ಸೂರ್ಯೋದಯದ ಸಮಯ ಅಥವಾ ಸೂರ್ಯಾಸ್ತದ ಸಮಯ. ಇಲ್ಲ ನನಗೆ ತುಂಬ ಶರೀರಕ್ಕೆ ಬಾಧೆ ಇದೆ ಅಂತಂದಾಗ ಮಲ್ಕೊಂಡಾಗ ಅಥವಾ ಏನೋ ಒಂದು ಕೆಲಸ ಮಾಡುವಾಗಲೂ ಸಹ ಹೇಳ್ಕೋಬೋದು. ಇದು ಒಂದು ವಿಧಾನ. ಇನ್ನು ನಾನು ಮಂತ್ರಕ್ಕಿಂತ ಬೇರೆ ಯಾವುದಾದ್ರೂ ರೀತಿಯಲ್ಲಿ ಹೇಳ್ಕೋಬೋದಾ, ಅಫರ್ಮೇಷನ್ಸ್ ಹೇಳ್ಕೋಬೋದಾ ಅಂದರೆ ಅದಕ್ಕೆ ಒಳ್ಳೆಯ ಅಫರ್ಮೇಷನ್ ಇದೆ. ಹಾಗಾದರೆ ಆ ಒಂದು ಅಫರ್ಮೇಷನ್ ಯಾವುದು, ಅದನ್ನು ನಾವು ಯಾವ ಥರ ಹೇಳ್ಕೋಬೇಕು? ಇಮೈಲ್ ಕೋವೆ ಅಂತಕ್ಕಂತಹ ವ್ಯಕ್ತಿ ಫ್ರಾನ್ಸ್ನಲ್ಲಿ ಒಂದು ಅಫರ್ಮೇಷನ್ಸ್ ಮುಖಾಂತರ, ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ಗೆ ಸೂಕ್ತ ಸಂದೇಶವನ್ನು ಕಳಿಸೋದ್ರ ಮುಖಾಂತರ ಭಾಳ ದೊಡ್ಡ ದೊಡ್ಡ ರೋಗವನ್ನು ಅಥವಾ ಗುಣಪಡಿಸಲಿಕ್ಕೆ ಸಾಧ್ಯವೇ ಇಲ್ದಕ್ಕ ಇಲ್ಲದೆ ಇರ್ತಕ್ಕಂಥ ಕಾಯಿಲೆಗಳನ್ನು ಗುಣಪಡಿಸಿ ಅವರು ತೋರಿಸಿದ್ದಾರೆ.
ಅವರ ಒಂದು ಪ್ರಸಿದ್ಧ ಅಫರ್ಮೇಷನಲ್ಲಿ ಒಂದಾದಂಥ ಅಫರ್ಮೇಷನನ್ನು ನಾವು ರಾತ್ರಿ ಮಲಗೋದಕ್ಕೆ ಮುಂಚೆ ಅಥವಾ ನಾವು ಬೆಡ್ ಮೇಲಿದ್ದೇವೆ, ಇನ್ನೇನು ಮಲ್ಕೊಳ್ತೇವೆ, ಆ ಸಂದರ್ಭದಲ್ಲಿ ದಿನಕ್ಕೆ ಮೂರು ಬಾರಿ, ಅಂದರೆ ನೈಟ್ ಮಲಗುವಾಗ ಹೇಳ್ಕೊಂಡ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆದಾಗ ನಮ್ಮ ಲಾಸ್ಟ್ ಒಂದು ಪದವನ್ನು ಅಥವಾ ವಾಕ್ಯವನ್ನು ಅದು ಗ್ರಹಿಸಿರತ್ತೆ. ಅದಕ್ಕೆ ಮಲ್ಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ಈ ಒಂದು ಅಫರ್ಮೇಷನನ್ನು ಹೇಳ್ಕೊಂಡು ಮಲಗ್ತಕ್ಕಂಥದ್ದು. ಇದು ಯಾರು ಬೇಕಾದರೂ ಸಹ ಹೇಳ್ಬೋದು. ಇದರಿಂದ ನಮ್ಮ ಜೀವನದಲ್ಲಿ ನಾವು ಭಾಳಷ್ಟು ಚೇಂಜಸ್ಸನ್ನು ಮತ್ತು ನಮ್ಮ ಒಂದು ಶಾರೀರಿಕವಾಗಿ ಯಾವುದೇ ಕಾಯಿಲೆಗಳಿದ್ದರೆ ಅದರಿಂದ ನಾವು ಒಳ್ಳೆಯ ಸುಧಾರಣೆಯನ್ನು ಕಾಣ್ಬೋದು. ಇದನ್ನು ನಾವು ಪ್ರತಿನಿತ್ಯವೂ ಹೇಳ್ಕೊಳ್ತಕ್ಕಂಥದ್ದು, ಅಂದರೆ ನಮಗೆ ಒಂದು ರಿಲೀಫ್ ಸಿಗೋ ತನಕ. ಹಾಗಾದರೆ ಅದೇನು ಅದು? ಈ ಅಫರ್ಮೇಷನು day by day in every way I am getting better and better. Day by day in every way I am getting better and better. ಇದನ್ನು ನಾವು ಹೇಳ್ಕೊಳ್ತಕ್ಕಂಥದ್ದು. ಅಥವಾ ಕನ್ನಡದಲ್ಲಿ ಹೇಳ್ಕೋಬೇಕಂತಂದರೆ, ನಾನು ನನ್ನ ಜೀವನದಲ್ಲಿ ನನ್ನ ಅಥವಾ ನನ್ನ ಜೀವನದ ಎಲ್ಲ ಮಾರ್ಗಗಳಲ್ಲಿ ದಿನದಿಂದ ದಿನಕ್ಕೆ ನಾನು ಉತ್ತಮನಾಗ್ತಾ ಇದ್ದೇನೆ, ಅಥವಾ ದಿನದಿಂದ ದಿನಕ್ಕೆ ನಾನು ಸುಧಾರಣೆಗೊಳ್ತಾ ಇದ್ದೇನೆ, ಈ ರೀತಿ ಹೇಳ್ಕೋಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ರೈಟ್ ಸಂದೇಶ ಸಿಗುತ್ತೆ, ಅದು ಪ್ರಾಕ್ಟಿಕಲಲ್ಲಿ ಅದು ಬರೋವಂತೆ ಪ್ರಯತ್ನ ಮಾಡುತ್ತೆ. ಈ ರೀತಿ ಒಂದು ಗ್ರೀನ್ ತಾರಾ ಮಂತ್ರವನ್ನಾಗಲಿ ಅಥವಾ ಈ ರೀತಿ ಅಫರ್ಮೇಷನ್ ಆಗಲಿ ಇನ್ ಜನರಲ್ ಹೇಳ್ಕೋಬೋದು. ಆದರೆ ಪರ್ಸ್ನಲ್ ಆಗಿ horoscope ತೋರಿಸಿದಾಗ ಯಾವ ಒಂದು ಕಾರಣದಿಂದ ನಮ್ಮ ಹೆಲ್ತ್ ಅಪ್ಸೆಟ್ ಆಗ್ತಿದೆ ಅಥವಾ ನನ್ನದೇ ಏನಾದರೂ ಮಿಸ್ಟೇಕಿಂದ ನಾವು ಹೆಲ್ತ್ ಅಪ್ಸೆಟ್ ಆಗ್ತಿದೆಯಾ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ಆಗ ಅದಕ್ಕೆ ಸೂಕ್ತ ರೆಮಿಡಿಯನ್ನು ಮಾಡ್ಕೊಳ್ಬೋದು. ಈ ರೀತಿ ನಾವು ನಮ್ಮ ಜೀವನವನ್ನು ಉತ್ತಮಗೊಳಿಸ್ಕೊಳ್ತಾ ಹೋಗೋದೇ ಅಥವಾ ಉತ್ತಮಗೊಳಿಸ್ಕೊಳ್ಳೋದ್ರ ಲಕ್ಷ್ಯ ಇಟ್ಕೊಳ್ಳೋದು ಈ ಹೊಸ ವರ್ಷದಲ್ಲಿ ಬಹಳ ಉತ್ತಮ. ಇದಾಗಿತ್ತು ಇವತ್ತಿನ ಒಂದು ದೇಹಕಷ್ಟ ಯೋಗ ಅಥವಾ ಆರೋಗ್ಯವನ್ನು ನಾವು ನಮ್ಮ ಜೀವನದಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಹೆಲ್ದಿಯಾಗಿರಬೇಕು ಅನ್ನೋದ್ರ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.